ಸ್ನೇಹಿತರೆ, ಮತ್ತೊಂದು ದೇವಸ್ಥಾನ ಆಂಧ್ರ ಪ್ರದೇಶದಲ್ಲಿ. ಇದು ಯಾವ ಪ್ಲೇಸ್ ಅಂತ ಗೊತ್ತಾಗ್ತಾ ಇಲ್ಲ, ತೆಲುಗು ಓದಕ್ಕೆ ಬರಲ್ಲ. ಬಸ್ಸಲ್ಲಿ ನೋಡಿ, ಯಾಡರಿ ಏನೋ ಇದೆ, ಯಾಡರಿ ಮೋಸ್ಟ್ಲಿ ಅದೇ ಪ್ಲೇಸ್ ಇರಬೇಕು. ದೇವಸ್ಥಾನ ಚೆನ್ನಾಗಿದೆ ನೋಡಿ. ಕೆನರಾ ಬ್ಯಾಂಕ್. ಇದು ಆಂಧ್ರ ಪ್ರದೇಶದ ಯಾವುದೋ ಒಂದು ನಗರ ಭಾಗ, ಯಾವುದೋ ಒಂದು ಚಿಕ್ಕ ನಗರ ಇದು, ಅಥವಾ ಹಳ್ಳಿ ಆಗಿರ್ಬೋದು. ತರಕಾರಿ. ಗ್ರಾಮ ಸಚಿವಾಲಯಂ, ಗ್ರಾಮ ಪಂಚಾಯತಿ ಇರಬೇಕು. ಓಕೆ, ನೋಡಿ, ಆಂಧ್ರ ಪ್ರದೇಶದಲ್ಲಿ ಎತ್ತಿನ ಗಾಡಿಯ ಎತ್ತುಗಳು. ಆಂಧ್ರ ಪ್ರದೇಶದ ಮನೆಗಳನ್ನ ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ಯಾವುದೋ ಸಂಧಿ ಸಂಧಿಯಲ್ಲಿ ಬಸ್ ಹೋಗ್ತಿದೆಯಲ್ಲ ಇದು. ಅಯ್ಯೋ, ಟರ್ನಿಂಗ್ ತಗೊಳ್ತಿದೆ ಅನ್ಸುತ್ತೆ. ಟರ್ನಿಂಗ್ ತಗೊಳ್ತಿದೆಯಾ, ರೋಡ್ ಇರೋದೇ ಈಗ ಗೊತ್ತಾಗ್ತಾ ಇಲ್ಲ. ಓ, ಯಾವುದೋ ಚಿಕ್ಕ ರೋಡ್ ಹಳ್ಳಿಗೆ ಹೋಗ್ತಾ ಇದೆ. ಓ ಸ್ನೇಹಿತರೆ, ಆಂಧ್ರ ಪ್ರದೇಶದ ಯಾವುದೋ ಹಳ್ಳಿಗೆ ಬಸ್ ಹೋಗ್ತಾ ಇದೆ. ಈ ಬಸ್ಸು ಹಳ್ಳಿ ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ಹೋಗುತ್ತಂತೆ, ನೋಡೋಣ. ಭಾಳ ಚಿಕ್ಕ ರಸ್ತೆ ಇದು.
ಆಂಧ್ರ ಪ್ರದೇಶದಲ್ಲಿ ಕಳೆದ 2-3 ದಿನಗಳಿಂದ ಉತ್ತಮ ಮಳೆಯಾಗಿದೆ. ಎಲ್ಲ ಕಡೆ ನೀರಿದೆ ನೋಡಿ, ಗದ್ದೆ ಎಲ್ಲ ಭಾಗಗಳಲ್ಲಿ ನೀರಿದೆ. ಇಲ್ಲಿ ಒಂದಷ್ಟು ಸೈಟ್ಗಳನ್ನ ಮಾಡಿದ್ದಾರೆ. ಒಂದಷ್ಟು ಸೈಟ್ಗಳನ್ನ ಇಲ್ಲಿ ಮಾಡಿದ್ದಾರೆ, ತುಂಬ ಸೈಟ್ಗಳಿದೆ. ಸ್ನೇಹಿತರೆ, ಈಗ ನಾವು ತಾಡಪತ್ರಿಗೆ ಬಂದು ತಲುಪಿದ್ದೀವಿ. ತಾಡಪತ್ರಿಯಲ್ಲಿ ವಿಶೇಷತೆ ಏನಪ್ಪ ಅಂದರೆ ಇದು ಇಂಡಸ್ಟ್ರಿಯಲ್ ಏರಿಯಾ ಅಂತೆ. ಅನಂತಪುರದ ಹತ್ತಿರ ಸುತ್ತಮುತ್ತಲಿನ ಭಾಗದಲ್ಲಿ ಇದು ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ. ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಇಲ್ಲಿ ಇದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಇದು ತಾಡಪತ್ರಿಯ ಅಕ್ಕಪಕ್ಕದಲ್ಲಿ ಇರುವಂಥ ಜಾಗ. ಇಲ್ಲೇ ಒಂದು ರೌಂಡ್ ಹೊಡಿತಾ. ಸ್ನೇಹಿತರೆ, ಈಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈ ಆಟೋ ಡ್ರೈವರ್ ಅವರು ಇದ್ದಾರಲ್ವಾ, ಇವರು ನಮ್ಮ ಕರ್ನಾಟಕ ಭಾಗದಲ್ಲಿ ಡ್ರೈವರ್ ಆಗಿ, ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ರಂತೆ. ಈಗ ಇಲ್ಲಿ ಆಟೋ ಓಡಿಸ್ತಾ ಇದ್ದಾರೆ. ಅವರು ನಮ್ಮ ಜೊತೆ ಮಾತಾಡಿದ್ರು. ಸ್ನೇಹಿತರೆ, ಈಗ ನಾವು ತಾಡಪತ್ರಿಗೆ ತಲುಪಿ ಮದುವೆಯನ್ನು ಅಟೆಂಡ್ ಮಾಡ್ತಾ ಇದ್ದೀವಿ. ಮದುವೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಈಗ ಕಾರಲ್ಲಿ ಬಸ್ ಸ್ಟ್ಯಾಂಡಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ಈ ಮದುವೆಯ ಒಂದು ಕಂಪ್ಲೀಟ್ ವಿಡಿಯೋ, ಆಂಧ್ರ ಪ್ರದೇಶದಲ್ಲಿ ನಡೆದಂತಹ ಮದುವೆಯ ಕಂಪ್ಲೀಟ್ ವಿಡಿಯೋವನ್ನು ನಾನು ಸಪ್ರೇಟಾಗಿ ಹಾಕಿದ್ದೀನಿ. ಅದನ್ನು ಕೂಡ ನೀವು ನೋಡಿ ಎಂಜಾಯ್ ಮಾಡಬಹುದು. ಸ್ನೇಹಿತರೆ, ತಾಡಪತ್ರಿಯಲ್ಲಿ ನಾವು ಮದುವೆಯನ್ನು ಮುಗಿಸ್ಕೊಂಡು ಈಗ ಮತ್ತೆ ಬಸ್ ಹತ್ತಿದ್ದೀವಿ. ಈ ಬಸ್ಸು ಇವಾಗ ಅನಂತಪುರಕ್ಕೆ ಹೋಗುತ್ತೆ. ಅಂದರೆ ನಾವು ಬೆಂಗಳೂರಿನಿಂದ ಬಂದಿದ್ದು ಗುತ್ತಿಗೆ, ಗುತ್ತಿಯಿಂದ ತಾಡಪತ್ರಿಗೆ ಬಂದ್ವಿ. ಈಗ ತಾಡಪತ್ರಿಯಿಂದ ಅನಂತಪುರಕ್ಕೆ ಹೋಗ್ತಾ ಇದ್ದೀವಿ. ಅನಂತಪುರದಿಂದ ಬೆಂಗಳೂರಿಗೆ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬರುವಾಗ ಟ್ರೈನಲ್ಲಿ ಬಂದಿದ್ದು, ಈಗ ಹೋಗುವಾಗ ಬಸ್ಸಲ್ಲಿ ಹೋಗೋಣ ಅಂತೇಳಿ ಅನಂತಪುರ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಅನಂತಪುರ ಬಸ್ ಸ್ಟ್ಯಾಂಡ್ ಯಾವ ರೀತಿ ಇದೆ ಅಂತ ನೋಡೋಣ. ಸ್ನೇಹಿತರೆ ನೋಡಿ, ಇದು ಅನಂತಪುರದ ಬಸ್ ಸ್ಟ್ಯಾಂಡು. ಓಕೆ, ಇಲ್ಲಿ ನಾವು ಬೆಂಗಳೂರಿಗೆ ಹೋಗೋದಕ್ಕೆ ಬಂದಿದ್ದೀವಿ. ಆದರೆ ಇಲ್ಲಿ ಭಾಳ ಸಮಸ್ಯೆ ಇದೆ. ಈ ಸಮಸ್ಯೆನ ಮುಂದೆ ಹೇಳ್ತೀನಿ ನಾನು. ನೋಡಿ, ಇದು ತಿರುಪತಿ, ಮದನಪಲ್ಲಿ ಮತ್ತು ಕದೀರಿ ಅಂತಿದೆ. ಓದೋಕ್ಕಷ್ಟು ಬರ್ತಾ ಇಲ್ಲ, ಇಂಗ್ಲೀಷಲ್ಲೇನೋ ಹಾಕಿದ್ದಾರೆ. ಆಮೇಲೆ ಕನ್ನಡದ ಯಾವುದೂ ವರ್ಡ್ಗಳು ಇಲ್ಲಿಲ್ಲ, ಆಯಿತಾ. ಇದು ನೋಡಿ, ಏನೋ ಕದೀರಿ ಅಂತ ಇದೆ ಬೋರ್ಡು. ಈ ಬಸ್ಸಲ್ಲಿ ಶ್ರೀ ಶ್ರೀನಿವಾಸ ಅಂತ ಇದೆ. ಮೋಸ್ಟ್ಲಿ ಇದು ತಿರುಪತಿಗೆ ಹೋಗೋ ಬಸ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ ನೋಡಿ ಇಲ್ಲಿ ಧರ್ಮವರಂ ಪುಟ್ಟಪರ್ತಿ, ಪುಟ್ಟಪರ್ತಿ ಏನೋ ಸ್ವಲ್ಪ ಕನ್ನಡ ಥರನೇ ಓದ್ತಾ ಇದ್ದೀನಿ ಅಷ್ಟೇ. ನೋಡಿ ಗುತ್ತಿ ಅನ್ನೋದಿದೆ, ಅಲ್ಲಿಂದ ಬಂದಿರೋದು. ಮಂತ್ರಾಲಯ ಇದೆ, ಗುಂತನ್ನಕಲ್ಲು, ಗೊತ್ತಿಲ್ಲ, ಬೈಕೊಳ್ಬೇಡಿ ಯಾರು. ನೋಡಿ ಇಲ್ಲಿ ಪ್ಲಾಟ್ಫಾರ್ಮ್ 9 ಮತ್ತು 10ನಲ್ಲಿ ಬೆಂಗಳೂರು ಹಿಂದೂಪುರ ಮಡಕಶಿರ ಅನ್ನೋದು ಕಾಣಿಸ್ತಾ ಇದೆ. ಸ್ವಲ್ಪ ಕನ್ನಡ ಥರನೇ ಕಾಣಿಸ್ತಿರೋದಕ್ಕೆ ಓದ್ತಾ ಇದ್ದೀನಿ. ಇಲ್ಲಿ ಕನ್ನಡ ಅಕ್ಷರಗಳು ಸಿಕ್ತು ಸ್ನೇಹಿತರೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಬಳ್ಳಾರಿ ಘಟಕದ ಒಂದು ಬಸ್ ಬಂತು. ನಮಗೆ ಕನ್ನಡ ಅಕ್ಷರ ನೋಡಿ ತುಂಬ ಖುಷಿ.
ಆ ಕಡೆ ಕಾಣಿಸ್ತಾ ಇರೋದು APRTC bus stand, Andhra ಪ್ರದೇಶದ ಬಸ್ ಸ್ಟ್ಯಾಂಡು. ಇಲ್ಲಿ ಬೆಂಗಳೂರು ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ನಿಂತ್ಕೊಂಡ್ರೆ ಬಸ್ಗಳು ಬರುತ್ತೆ, ಆದರೆ ಒಂದರಲ್ಲೂ ಸೀಟ್ ಇಲ್ಲ, ಎಲ್ಲ ರಿಸರ್ವೇಷನ್ ಅಂತೆ. ಆಮೇಲೆ ನಮಗೆ ಈ ಕಡೆ ಕೆಲವು ಬಸ್ಗಳು ಬಂದು ನಿಂತ್ಕೊಳ್ಳುತ್ತೆ. ಇಲ್ಲಿ ಬೆಂಗಳೂರು ಬಸ್ ಬಂದು, ಅಂದರೆ ಕರ್ನಾಟಕದ KSRTC ಬಂದು ಕರ್ನಾಟಕದವ್ರನ್ನ ಕರ್ಕೊಂಡು ಹೋಗ್ತದೆ ಅಂತ ಒಂದು ಮಾಹಿತಿ ಕೊಟ್ಟರು. ಇಲ್ಲಿ ಬಂದರೂ ಕೂಡ ಬಸ್ ಇಲ್ಲ. ಓಕೆ, ಅಲ್ಲಿ ರಿಸರ್ವೇಷನ್ ಅಂತೆ ಆ ಕಡೆ ಸೈಡು. ಸುಮಾರು ಗಾಡಿಗಳು ಬಂತು, ಯಾವ್ದು ಕೇಳಿ ರಿಸರ್ವೇಷನ್. ಆಮೇಲೆ ರಿಸರ್ವೇಷನ್ ಕೌಂಟ್ರಿಗೆ ಹೋದರೆ ಅಲ್ಲೇನು ಪ್ರಾಬ್ಲಮ್ಮು, ಸಂಜೆವರೆಗೆ ಎಲ್ಲ ರಿಸರ್ವೇಷನ್ ಆಗಿಬಿಟ್ಟಿದೆ, ರಿಸರ್ವೇಷನ್ ಇಲ್ಲ. ಇವಾಗ ಸುಮಾರು 3 ಗಂಟೆ ಆಗಿದೆ, ಆಯಿತಾ, ಬಸ್ಸೇ ಇಲ್ಲ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಂದು ಹೊಸ ಸ್ಲಿಪ್ಪರ್ನ ಆಂಧ್ರ ಪ್ರದೇಶದಲ್ಲಿ ಪರ್ಚೇಸ್ ಮಾಡಿದೆ. ಈಗ ಆ ಕಡೆಯಿಂದ ಈ ಕಡೆ ಓಡಾಡಿ ಓಡಾಡಿ ಸ್ಲಿಪ್ಪರ್ ಸವಿತಾ ಇದೆ, ಬಸ್ಗಳಂತೂ ಬರ್ತಾ ಇಲ್ಲ. ಓಕೆ, ನೋಡಿ ಇಲ್ಲಿ ಕರ್ನಾಟಕದ ಬಸ್ ಬಂದು ಕರ್ನಾಟಕದವ್ರನ್ನ ಕರ್ಕೊಂಡು ಹೋಗ್ತದಂತೆ. ಆಲ್ರೆಡಿ ಒಂದು ಬಸ್ ಬಂತು, ಫುಲ್ ಆಗೋಯ್ತು, ಹತ್ಲಿಕ್ಕೆ ಆಗಲಿಲ್ಲ. ಇನ್ನೂ ಸಾಕಷ್ಟು ಜನ ನಿಂತಿದ್ದಾರೆ, ಇವರೆಲ್ಲ ಬೆಂಗಳೂರಿಗೆ ಹೋಗೋರು. ಓಕೆ, ಈ ಕಡೆ ರಿಸರ್ವೇಷನ್ ಇರಲ್ಲ, ಬಟ್ ಕರ್ನಾಟಕದ ಗಾಡಿನೇ ಇಲ್ಲಿ ಬರುವಂಥದ್ದು KSRTC. ಅಲ್ಲಿ ಆಂಧ್ರದ ಗಾಡಿ ಇದೆ, ಬಟ್ ಅವರು ಅನಂತಪುರದಿಂದ ಹೊರಡುವ ಗಾಡಿಗಳು ರಿಸರ್ವೇಷನ್ನು. ಈ ರೀತಿ ಪರಿಸ್ಥಿತಿ ಇದೆ. ಅಂದರೆ ಇಲ್ಲಿಂದ ಹಿಂದೂಪುರಕ್ಕೆ ಬಂದು ಹೋಗ್ಬೋದು, ಬೇರೆ ಬೇರೆ ಪ್ಲೇಸಿಗೆ ಬಂದು ಕೂಡ ಹೋಗ್ಬೋದು. ಸದ್ಯಕ್ಕೆ ನಾವು ಇಲ್ಲಿಂದನೇ ಡೈರೆಕ್ಟಾಗಿ ಹೊರಡ್ತಾ ಇರೋದ್ರಿಂದ ಇದೊಂದು ಸಮಸ್ಯೆ, ಬಸ್ಸಿಗೆ ಡೈರೆಕ್ಟಾಗಿ ಹೋಗೋದಕ್ಕೆ ಸ್ವಲ್ಪ ಸಮಸ್ಯೆ ಇದೆ. 2 ಗಂಟೆ ಕಾದಿದ್ದೀವಿ ಬಸ್ಸಿಗೆ, ಬಸ್ಗಳೇ ಇಲ್ಲ. ಓಕೆ, ತುಂಬ ರಶ್ಶು, ಆದರೂ ಕೊನೆಗೆ ಸೀಟ್ ಸಿಕ್ತು. ಫುಲ್ ರಶ್ ಆಗಿದೆ. ಅಪ್ಪ, ಅನಂತಪುರದಿಂದ ಬೆಂಗಳೂರಿಗೆ ಬಸ್ ಸಿಗೋದು ತುಂಬ ಕಷ್ಟ.
ಸ್ನೇಹಿತರೆ, ಈಗ ನಮ್ಮ ಬಸ್ಸು ಹೈದರಾಬಾದ್ ನ್ಯಾಷನಲ್ ಹೈವೇಗೆ ಬರ್ತಾ ಇದೆ. ಇದು ರಾಷ್ಟ್ರೀಯ ಹೆದ್ದಾರಿ.
ಬೆಂಗಳೂರಿನಿಂದ ಹೈದರಾಬಾದಿಗೆ ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿ. ಈ ರೋಡು ತುಂಬ ಚೆನ್ನಾಗಿದೆ. ತುಂಬ ಫಾಸ್ಟಾಗಿ ಇಲ್ಲಿಂದ ಬಸ್ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ನಮಗೆ ಗೂಗಲ್ ಮ್ಯಾಪಲ್ಲಿ ಬರೀ 4.5 ಗಂಟೆ ತೋರಿಸ್ತಾ ಇದೆ ಬೆಂಗಳೂರಿಗೆ. ಕೊನೆಗೆ ಹಾಗೆ ಬೆಂಗಳೂರಿಗೆ ಬಂದು ತಲುಪಿದ್ದು ಸುಮಾರು 6 ಗಂಟೆ ಆಯಿತು. ಅಂದರೆ 6 ಗಂಟೆ ಜರ್ನಿ ತಗೊಳುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಇರೋದ್ರಿಂದ ನಾವು ಬೆಂಗಳೂರು ರೀಚ್ ಆಗೋದಕ್ಕೆ ಒಂದು 6 ಗಂಟೆ ತಗೊಳುತ್ತೆ ಅಲ್ಲಿಂದ, ಅನಂತಪುರದಿಂದ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.